ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳಾಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ನಿತ್ಯರಾಶಿ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಜೂನ್ ನಾಲ್ಕು ಮಂಗಳವಾರದ ನಿತ್ಯರಾಶಿ ಭವಿಷ್ಯದ ಅವಲೋಕಿಸೋಣ. ಮೊದಲು ಈ ದಿನ ತಮ್ಮ ಹುಟ್ಟುಹಬ್ಬ ಬರ್ತ್ಡೇ ಆಚರಿಸಿಕೊಳ್ಳುವಂಥ ಎಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯ, ಹ್ಯಾಪಿ ಬರ್ತ್ಡೇ. ಅದೇ ರೀತಿ ವಿವಾಹ ವಾರ್ಷಿಕ ಮಹೋತ್ಸವ ಅಥವಾ ಇನ್ನಿತರ ಸಮಾರಂಭಗಳನ್ನು ಆಯೋಜಿಸುವವರೆಗೂ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ ಈ ದಿನದ ಪಂಚಾಂಗ ವಿಚಾರ. ಕ್ರೋಧಿ ನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ವೈಶಾಖ ಮಾಸದ ಬಹುಳ ತ್ರಯೋದಶಿ ತಿಥಿ ಅಥವಾ ಸೌರಮಾನದ ಅನುಸಾರ ವೃಷಭ ಮಾಸ, ವೈಯಾಶಿ ಮಾಸ, ಬೇಷ ತಿಂಗಳಿನ ಇಪ್ಪತ್ತೆರಡನೇ ದಿನ. ಈ ದಿನದ ನಿತ್ಯ ನಕ್ಷತ್ರ ಭರಣಿ ನಕ್ಷತ್ರ, ಯೋಗ ಅತಿಗಂಡ ಯೋಗ, ಕರ್ಣ ಗರಜೆ ಕರ್ಣ, ಸೂರ್ಯ ಉದಯ ಬೆಳಿಗ್ಗೆ ಐದು ಗಂಟೆ ಐವತ್ತೆರಡು ನಿಮಿಷ, ಸೂರ್ಯ ಅಸ್ತಮಾನ ಸಾಯಂಕಾಲ ಆರು ಗಂಟೆ ನಲವತ್ತ್ಮೂರು ನಿಮಿಷ. ಇನ್ನು ಈ ದಿನದ ರಾಹುಕಾಲದ ಅವಧಿ ಮಂಗಳವಾರದ ರಾಹುಕಾಲದ ಮಧ್ಯಾಹ್ನ ಮೂರು ಮೂವತ್ತೊಂದರಿಂದ ಐದು ಏಳರವರೆಗೆ, ಮೂರು ಮೂವತ್ತೊಂದರಿಂದ ಐದು ಏಳರವರೆಗೆ ರಾಹುಕಾಲದ ಅವಧಿಯಾಗಿರುತ್ತೆ. ಇನ್ನು ಈ ದಿನದ ಮಹಾನಕ್ಷತ್ರ ಅಥವಾ ಮಳೆ ನಕ್ಷತ್ರ ರೋಹಿಣಿ ನಕ್ಷತ್ರದ ಮೂರನೇ ಪಾದದ ಮಳೆ. ಈ ದಿನ ಗ್ರಹಕುಂಡಲಿ ಅನುಸಾರ ಏರ್ಪಡುವಂಥ ಯೋಗಗಳು ಶಶಿಯೋಗ, ರಾಜಯೋಗ, ಮಾಳವ ಯೋಗ, ಧನಯೋಗ, ಜೊತೆಗೆ ಸುನಭ ಯೋಗ, ಶಶಿಮಂಗಲ ಯೋಗ, ಬ್ರಹ್ಮಯೋಗ, ದ್ವಿಗ್ರಹ ಯೋಗ, ಲಕ್ಷ್ಮೀ ಯೋಗ ಮುಂತಾದ ಶುಭಯೋಗಗಳು ಈ ದಿನ ಏರ್ಪಡುತ್ತವೆ. ಇನ್ನು ಈ ದಿನದ ವೈಶಿಷ್ಟ್ಯ ಅಂದರೆ ಈ ದಿನ ಪ್ರದೋಷ ಅಥವಾ ಮಹಾಪ್ರದೋಷ, ಭೌಮ ಪ್ರದೋಷ ಎಂಬ ಒಂದು ಯೋಗ ನಿರ್ಮಾಣ ಆಗುತ್ತೆ. ಈ ದಿನವಿಡೀ ತ್ರಯೋದಶಿ ಹಾಗೂ ಸಾಯಂಕಾಲದ ಕಾಲದಲ್ಲೂ ತ್ರಯೋದಶಿ ತಿಥಿ ಇರುವ ಕಾಲದಲ್ಲಿ ಅಲ್ಲಿ ಗೋಧೂಳಿ ಸಮಯ ಅಥವಾ ಸೂರ್ಯ ಅಸ್ತದ ಒಂದು ಆಸುಪಾಸಿನ ಅವಧಿಯನ್ನು ಪ್ರದೋಷದ ಪೂಜೆಗಾಗಿ ಆಯ್ಕೆ ಮಾಡ್ತಾರೆ. ಮಹಾಪ್ರದೋಷ ಅಥವಾ ಮಂಗಳವಾರ ಬಂದಂತಹ ಪ್ರದೋಷ ಭೌಮ ಪ್ರದೋಷ ಅಥವಾ ಮಹಾಪ್ರದೋಷ ಎನಿಸಿದೆ. ತಮ್ಮ ತಮ್ಮ ಒಂದು ಗ್ರಹಚಾರ ದೋಷ ಅಥವಾ ಇನ್ನಿತರ ದೋಷ, ಜನ್ಮಾಂತರದ ದೋಷ ಅಥವಾ ಶಾಪ ತಾಪಾದಿ ದೋಷಗಳನ್ನು ಕಳೆದುಕೊಳ್ಳಿಕ್ಕೆ ಈ ದಿನ ಭಗವಾನ್ ಶಿವಶಂಕರನ ಅಥವಾ ಪಾರ್ವತಿ ಪರಮೇಶ್ವರರನ್ನು ಈ ದಿನ ಭಕ್ತಿ ಮಾಡಲಿಕ್ಕೆ, ಸ್ತುತಿ ಮಾಡಲಿಕ್ಕೆ, ಪೂಜೆ ಮಾಡಲಿಕ್ಕೆ, ಶಿವನ ಯಾವುದಾದ್ರೂ ನಿಮಗೆ ಇಷ್ಟವಾದಂಥ ಲಿಂಗಾಷ್ಟಕ, ಬಿಲ್ವಾಷ್ಟಕ, ಶಿವಾಷ್ಟಕ, ರುದ್ರಾಷ್ಟಕ ಅಥವಾ ಶಿವನ ರುದ್ರಪಾಠ ಮುಂತಾದವುಗಳನ್ನು ಪ್ರದೋಷ ಕಾಲದಲ್ಲಿ ಪಾಠ ಮಾಡಿ ಅಲ್ಲಿ ದೋಷ ಪರಿಹಾರಾರ್ಥವಾಗಿ ಪ್ರಾರ್ಥನೆ ಮಾಡೋದ್ರಿಂದ ಸಕಲ ದೋಷಗಳು ನಿವಾರಣೆಗೆ ಇಷ್ಟಾರ್ಥಗಳು ಸಿದ್ಧಿಯಾಗ್ತವೆ. ಜನ್ಮ ಜನ್ಮಾಂತರದ ದೋಷಗಳು ಅಥವಾ ಬೇರೆ ಯಾರಿಗೆ ಈ ಹೋಮ ಹವನಗಳನ್ನು ಮಾಡಲಿಕ್ಕೆ, ಯಜ್ಞಾದಿಗಳನ್ನು ಮಾಡಲಿಕ್ಕೆ ಅನುಕೂಲತೆಗಳು, ಸಾಧ್ಯತೆಗಳು ಅಥವಾ ಲಭ್ಯತೆಗಳು ಇರುವುದಿಲ್ಲ. ಅಂಥವರು ಪ್ರದೋಷದ ಕಾಲದಲ್ಲಿ ಮಾಡುವಂತಹ ಒಂದು ಪ್ರಾರ್ಥನೆಯು ಅದೇ ಸರಿಸಮಾನವಾದ ಫಲವನ್ನು ಕೊಡುತ್ತದೆ. ಜೊತೆಗೆ ಈ ಗ್ರಹಚಾರದಿಂದ ಮಂಗಳ ದೋಷ, ರಾಹು ದೋಷ, ಕೇತು ದೋಷ ಅಥವಾ ಶನಿ ದೋಷ ಅಥವಾ ಇನ್ನಿತರ ಯಾವುದೇ ಗ್ರಹ ದೋಷಗಳಿಂದ ಪೀಡಿತರಾದವರಿಗೆ ಈ ಪ್ರದೋಷ ಕಾಲದಲ್ಲಿ ಮಾಡುವಂತಹ ಪೂಜೆ ಪುನಸ್ಕಾರಗಳಿಂದ, ಭಕ್ತಿ ಅನುಷ್ಠಾನಗಳಿಂದ ಆ ದೋಷ ನಿವಾರಣೆ ಆಗುತ್ತೆ ಎಂಬ ಒಂದು ವಾಕ್ಯ ಇದೆ. ಹಾಗಾಗಿ ಇಂದು ಈ ದಿನವನ್ನು ಸದುಪಯೋಗಪಡಿಸಿಕೊಂಡು ಯಾರ್ಯಾರಿಗೆ ದೋಷಗಳಿಂದ ಬಾಧಿತರಾಗಿರ್ತಾರೋ ಅಂಥವರು ನಿಮಗೆ ಅನುಕೂಲವಾದಂಥ ಯಾವುದೇ ರೀತಿಯ ಶಿವನ ಅಥವಾ ಶಕ್ತಿಯ ಅಥವಾ ದುರ್ಗೆಯ ಯಾವುದೇ ರೀತಿಯ ಶಕ್ತಿ ಪ್ರಾರ್ಥನೆಗಳನ್ನು ಮಾಡಿಕೊಳ್ಳಿ. ಅಷ್ಟೋತ್ತರಗಳನ್ನು ಅಥವಾ ನಾಮಸ್ಮರಣೆಯನ್ನು ಅಥವಾ ಕನಿಷ್ಠ ಪಕ್ಷ ನಮಃ ಶಿವಾಯ ಎಂಬುದ ಪಂಚಾಕ್ಷರ ಮಂತ್ರವನ್ನು ಅಥವಾ ಓಂ ನಮಃ ಶಿವಾಯ ಎಂಬ ಷಡಕ್ಷರ ಮಂತ್ರವನ್ನು ಅಥವಾ ಈ ತ್ರ್ಯಂಬಕಂ ಯಜಾಮಹೇ ಸುಗಂಧಿ ಪುಷ್ಟಿವರ್ಧನಂ ಉರ್ವಾರುಕ ಬಂಧನಾನ್ ಮೃತ್ಯೋರ್ಮುಕ್ಷೀಯ ಮಾಮೃತಾತ್ ಎಂಬ ಮಹಾಮೃತ್ಯುಂಜಯ ಮಂತ್ರವನ್ನು ಅಥವಾ ಗಾಯತ್ರಿ ಮಂತ್ರವನ್ನು ಅದು ಗುರು ಉಪದಿಷ್ಟವಾದ ಮಂತ್ರವನ್ನು ಯಾವುದೋ ನಿಮಗೆ ಮನಸ್ಸಿಗೆ ಒಪ್ಪುವಂತಹ ಆ ಸ್ತೋತ್ರ ಸ್ತುತಿಗಳನ್ನು ಶ್ರದ್ಧಾ ಭಕ್ತಿಯಿಂದ ಪಠನೆ ಮಾಡಿದರೆ ಎಲ್ಲರ ಆ ದೋಷಗಳು ನಿವಾರಣೆ ಆಗುತ್ತವೆ. ಪ್ರದೋಷದ ಪಾಲ್ಗೊಳ್ಳುವಂಥ ಅನುಕೂಲವಾದ ಹೆಚ್ಚಿನ ಅವಧಿ ಅಂದರೆ ಸಾಯಂಕಾಲ ಸುಮಾರು ಐದೂವರೆಯಿಂದ ಏಳುವರೆ ಅಥವಾ ಎಂಟು ಗಂಟೆವರೆಗೂ ಇದನ್ನು ಮುಂದುವರಿಸ್ಬೋದು. ಹಾಗಾಗಿ ಈ ಒಂದು ಯಾಮ ಒಳಗೆ ಅಥವಾ ಮೂರು ಗಂಟೆಗಳ ಅವಧಿಯನ್ನು ಈ ಪ್ರದೋಷ ಪೂಜೆಗಾಗಿ ವಿನಿಯೋಗ ಮಾಡಿದರೆ ಖಂಡಿತ ನಿಮ್ಮೆಲ್ಲ ಸಂಕಷ್ಟಗಳ ನಿವಾರಣೆಗೆ ಆ ಭಗವಾನ್ ಶಂಕರನ ಪಾರ್ವತಿ ಪರಮೇಶ್ವರ ಅನುಗ್ರಹದಿಂದ ನಿಮ್ಮ ಎಲ್ಲ ಇಷ್ಟಾರ್ಥ ಸಿದ್ಧಿಯಾಗುತ್ತೆ. ಇವೆಲ್ಲವೂ ಈ ದಿನದ ಒಂದು ವೈಶಿಷ್ಟ್ಯವನ್ನು ಗಮನಿಸಾಯಿತು. ಇನ್ನು ಬರೋಣ ರಾಶಿ ಭವಿಷ್ಯ. ಮೊದಲು ಮೇಷರಾಶಿ. ಮೇಷರಾಶಿಗೆ ಈ ದಿನ ಉತ್ತಮ ಫಲ ಕೊಡುವಂಥ ಶುಭ ದಿನ. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ ಎಲ್ಲ ಇದೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ ಇದೆ. ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗ ಬೇಗನೆ ಆಗಲಿವೆ. ಇನ್ನು ನಿಮ್ಮ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಏನಾದರೂ ಹೊಸದರ ಅಳವಡಿಕೆ ಮಾಡಿಕೊಳ್ಳಿಕ್ಕೆ ಅವಕಾಶಗಳು ಬರ ಬರಲಿವೆ. ಮಿತ್ರರಿಂದ ಸಹಾಯ, ಆರೋಗ್ಯ ಸುಧಾರಣೆಗಳಾಗುವಂಥದ್ದು, ಶುಭ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ. ಈ ದಿನ ಷಡ್ಗ್ರಹಗಳ ಬೆಂಬಲ ಇರುವಂಥ ಅಪೂರ್ವವಾದ ದಿನ ಆಗಿರುತ್ತೆ. ಹಾಗಾಗಿ ಇದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ನಿಮ್ಮ ನಿಮ್ಮ ವೃತ್ತಿ ವ್ಯಾಪಾರಕ್ಕೆ ಅನುಗುಣವಾಗಿ ಅನೇಕ ಅನೇಕ ಶುಭ ಪರಿಣಾಮಗಳು ಈ ದಿನ ಕಂಡು ಬರಲಿವೆ. ವಿದ್ಯಾರ್ಥಿಗಳಿಗೂ, ಯುವಕರಿಗೂ, ಸಾಧಕರಿಗೂ ಹೊಸ ಅವಕಾಶಗಳು ಬರಲಿವೆ. ಬಳಸ್ತಕ್ಕಂತಹ ಬಣ್ಣಗಳು ಸ್ನೋ ಅಥವಾ ಹಿಮದ ಬಣ್ಣ, ಎಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣವನ್ನು ಬಳಸಿಕೊಳ್ಳಿ. ಸಂಖ್ಯೆಗಳು ಎರಡು ಮೂರು ಐದು ಆರು ಏಳು ಎಂಟು, two three five six seven eight ಸಂಖ್ಯೆಯನ್ನು ಬಳಸ್ಬೋದು. ಎಲ್ಲ ಮೇಷರಾಶಿಯವರಿಗೆ ಷಡ್ ಗ್ರಹಗಳ ಕೃಪೆಯಿಂದ ಈ ದಿನ ಶುಭದಾಯಕ ಆಗಲಿ. ಮುಂದೆ ವೃಷಭ ರಾಶಿ. ವೃಷಭ ರಾಶಿಗೆ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಎಂಥ ಹೆಚ್ಚಿನ ಏನು ಬದಲಾವಣೆಗಳಿಲ್ಲ. ಕೆಲವೊಂದು ವಿಚಾರದಲ್ಲಿ ಎಚ್ಚರಿಕೆ ಹೆಜ್ಜೆ ಬೇಕು. ಅಲ್ಲಿ ಮಾತಿನ ಚಕಮಕಿ, ವೈರತ್ವಗಳು, ಜಗಳಗಳು, ಕಲಹಗಳು ಆಗ್ಬೋದು. ಮನೆಯಲ್ಲಿ ಅಶಾಂತಿ ವಾತಾವರಣ ಮೂಡ್ಬೋದು. ಗಂಡ ಹೆಂಡತಿಯ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ, ಬಾಂಧವರ ಮಧ್ಯೆ ಭಿನ್ನಾಭಿಪ್ರಾಯ ಮೂಡುವಂತಹ ಸಾಧ್ಯತೆ. ವೃತ್ತಿ ಜಾಗದಲ್ಲಿ ಮೇಲಾಧಿಕಾರಿಗಳಿಂದ ಒತ್ತಡ ಅಥವಾ ಕಿರುಕುಳದ ಅನುಭವ ನಿಮಗೆ ಆಗ್ಬೋದು. ಹಾಗಾಗಿ ಈ ದಿನ ಸ್ವಲ್ಪ ಮಾತು ಮನಸ್ಸು ನಿಯಂತ್ರಣ ಬೇಕು. ಅದೇ ರೀತಿ ಯಾವುದೇ ರೀತಿಯ ಈ ದೊಡ್ಡ ಮೊತ್ತದ ಖರ್ಚನ್ನು ಮಾಡುವಾಗ, ಪೇಮೆಂಟ್ ಮಾಡುವಾಗ ಸಹ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಅಲ್ಲಿ ಮೋಸ ವಂಚನೆಗೆ ಒಳಗಾಗುವ ಸಾಧ್ಯತೆ ಕಂಡುಬಂದಿದೆ. ಹಾಗಾಗಿ ವೃಷಭ ರಾಶಿಯವರು ಸ್ವಲ್ಪ ಮೈಯೆಲ್ಲ ಕಣ್ಣಾಗಿರಬೇಕಾದ ದಿನ.
ಈ ದಿನ ಬಳಸುವಂತಹ ಬಣ್ಣಗಳು ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು ನಾಲ್ಕು ಮತ್ತು ಆರು, ಫೋರ್ ಆ್ಯಂಡ್ ಸಿಕ್ಸ್ ಸಂಖ್ಯೆಯನ್ನು ಬಳಸುವುದಾಗಿದೆ. ಎಲ್ಲ ವೃಷಭ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಮಿಥುನ ರಾಶಿ. ಮಿಥುನ ರಾಶಿಗೆ ಶುಭ ಲಾಭದ ದಿನ, ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿಯಾಗುವಂಥದ್ದು. ಚಂದ್ರ ಅನುಗ್ರಹ, ಶುಕ್ರ ಅನುಗ್ರಹ, ಮಂಗಳನ ವಿಶೇಷವಾದ ಬೆಂಬಲ, ಅಲ್ಲದೆ ನಿಮಗೆ ಇರತಕ್ಕಂತಹ ಒಂದು ರಾಹುವಿನ ಅನುಕೂಲತೆ, ಇವೆಲ್ಲವೂ ಲಾಭವನ್ನು, ಆದಾಯವನ್ನು ಹೆಚ್ಚಳ ಮಾಡುತ್ತೆ. ಷೇರು ಮಾರುಕಟ್ಟೆ ಅಥವಾ ಇನ್ವೆಸ್ಟ್ಮೆಂಟು, ಹೂಡಿಕೆಗೆ ಅನು ಅನುಕೂಲ ಅವಕಾಶಗಳು ಸಿಗಲಿವೆ. ವ್ಯಾಪಾರ, ವೃತ್ತಿ, ಉದ್ಯೋಗದವರಿಗೆ ಸಹ ಅನೇಕ ರೀತಿಯ ಅವಕಾಶಗಳು. ನೀವು ಮಾಡುವಂಥ ಉದ್ಯಮದಲ್ಲಿ ಪ್ರಗತಿಶೀಲ ಲಕ್ಷಣಗಳು. ವಿದ್ಯಾರ್ಥಿಗಳಿಗೂ ಅಭ್ಯಾಸದಲ್ಲಿ ಪ್ರಗತಿ ಇದೆ. ಮಹಿಳೆಯರು, ಗೃಹಿಣಿಯರಿಗೆ ಸಹ ನೆಮ್ಮದಿಯ ದಿನ. ಕೆಲವೊಬ್ಬರಿಗೆ ಶುಭ ವಾರ್ತೆಗಳನ್ನು ಕೇಳುವಂಥದ್ದು, ವಿವಾಹ ಅಥವಾ ಉದ್ಯೋಗ ಸಿಗುವಂಥ ಅವಕಾಶ, ಕೆಲವರಿಗೆ ವಿವಾಹ ಫಿಕ್ಸ್ ಆಗುವಂಥ ಅವಕಾಶ. ಅಲ್ಲದೆ ಬಂಧುಗಳಿಂದ, ಮಿತ್ರರಿಂದ ನಿಮಗೆ ಏನಾದರೂ ಅಪೂರ್ವವಾದ ಕೊಡುಗೆಗಳು ಸಹ ಸಿಗುವಂಥ ದಿನ ಆಗಿರುತ್ತೆ. ಈ ದಿನ ನೀವು ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು ಎರಡು ನಾಲ್ಕು ಆರು ಒಂಬತ್ತು, ಟೂ ಫೋರ್ ಸಿಕ್ಸ್ ನೈನ್ ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಮಿಥುನ ರಾಶಿಯವರಿಗೆ ದಿನ ಶುಭದಾಯಕ ಆಗಲಿ. ಮುಂದೆ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಗೆ ಈ ದಿನ ಉತ್ತಮ ಫಲ ಕೊಡುವಂಥ ಷಡ್ಗ್ರಹಗಳ ಬೆಂಬಲ ಇರುವಂಥ ಅಪೂರ್ವವಾದ ದಿನ ಆಗಿದೆ. ಯಾವುದೇ ಆರಂಭ ಮಾಡಲಿಕ್ಕೆ, ಯಾವುದೇ ಕೆಲಸ ಕಾರ್ಯಗಳನ್ನ ನೀವು ಸ್ಟಾರ್ಟ್ ಮಾಡಲಿಕ್ಕೆ ಅವಕಾಶಗಳು ಬರಲಿವೆ. ಜೊತೆಗೆ ಮಾಡುವಂಥ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಸಹ ನಿಮಗೆ ಅನೇಕ ಅನೇಕ ಮುನ್ನಡೆಗಳು ಸಿಗಲಿವೆ. ಮಿತ್ರರು, ಬಂಧುಗಳಿಂದ ಸಹಾಯ ಹಸ್ತ ಸಿಗಲಿವೆ. ದೂರದ ಪ್ರಯಾಣ ಮಾಡುವಂಥ ಅವಕಾಶ ಅಥವಾ ಪ್ರವಾಸ ಯಾತ್ರೆ ಹೋಗುವಂಥ ಅವಕಾಶ ಕೆಲವರಿಗೆ ಬರಲಿದೆ. ಇನ್ನು ಸರ್ಕಾರಿ ಕೆಲಸ, ಕೋರ್ಟು ಕಚೇರಿ ಕೆಲಸಗಳು ಸಹ ಮುನ್ನಡೆ ನಿಮ್ಮದಾಗಲಿದೆ. ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದ ಕೆಲವು ಕೇಸುಗಳು, ವ್ಯಾಜ್ಯಗಳು ನಿಮ್ಮ ಪರವಾಗಿ ಇತ್ಯರ್ಥ ಆಗುವಂಥ ಜಯ ನಿಮ್ಮದಾಗುವಂಥದ್ದು. ಮಹಿಳೆಯರು, ಗೃಹಿಣಿಯರು ಸಹ ಮನೆಯಲ್ಲಿ ನೆಮ್ಮದಿಯ ವಾತಾವರಣ. ಮನೆಯಲ್ಲಿ ನಿಮ್ಮ ಸದಸ್ಯರಿಗೆ ಏನಾದರೂ ಶುಭ ಕಾರ್ಯಗಳು ನಿಗದಿಯಾಗುವಂಥ ಒಂದು ಸುದ್ದಿಗಳನ್ನು ಇದನ್ನು ಕೇಳ್ತೀರಾ. ಹಾಗಾಗಿ ಅನೇಕ ಶುಭ ಫಲಗಳ ಒಂದು ದಿನ ಕರ್ಕಾಟಕ ರಾಶಿಯವರಿಗೆ. ಬಳಸುವಂಥ ಬಣ್ಣಗಳು ಆರೆಂಜ್ ಅಥವಾ ಕೇಸರಿ ಬಣ್ಣ, ಸ್ನೋ ಅಥವಾ ಹಿಮದ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ ಬಳಸಿಕೊಳ್ಳಿ. ಸಂಖ್ಯೆಗಳು ಒಂದು ಎರಡು ಮೂರು ಐದು ಆರು ಏಳು, one two three five six seven ಸಂಖ್ಯೆ ಬಳಸುವುದಾಗಿದೆ. ಎಲ್ಲ ಕಟಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಸಿಂಹರಾಶಿ. ಸಿಂಹರಾಶಿಗೆ ಈ ದಿನ ಅಷ್ಟೇನು ಉತ್ತಮ ಫಲಗಳು ಕಂಡು ಬರ್ತಾಯಿಲ್ಲ. ರವಿ ಮತ್ತು ಬುಧರ ಅನುಗ್ರಹ ಅಂತೂ ಇದ್ದೇ ಇರುತ್ತೆ. ಹಾಗಾಗಿ ನಿಮ್ಮ ಆತ್ಮಬಲ ಜೊತೆಗೆ ಹಣಕಾಸಿನ ವಿಚಾರ ಎಲ್ಲ ಸ್ವಲ್ಪ ಅನುಕೂಲವಾಗಿ ಆಗ್ಬೋದು. ಆದರೂ ನಿಮಗೆ ವಿಶೇಷವಾಗಿ ಮನಸ್ಸಿಗೆ ನೆಮ್ಮದಿ ಕೊರತೆ ಇರುತ್ತೆ. ಹಣಕಾಸಿನ ಸ್ವಲ್ಪ ಕೊರತೆಗಳು ಕಾಡ್ಬೋದು, ಚಿಂತೆ ಕಾಡ್ಬೋದು, ಮನಸ್ಸಿಗೆ ಆತಂಕ, ಭಯ ಹುಟ್ಟಿಸುವಂಥ ಕೆಲವು ಘಟನೆಗಳು ಜರುಗ್ಬೋದು. ಮನೆಯ ಸದಸ್ಯರ ಜೊತೆಗೆ ಭಿನ್ನಾಭಿಪ್ರಾಯಗಳು ಬರ್ಬೋದು ಅಥವಾ ಏನಾದರೂ ನಿಮ್ಮ ಮೇಲೆ ಆರೋಪಗಳು ಬರುವಂಥ ಸಾಧ್ಯತೆ ಇರುತ್ತೆ. ತಂದೆ ಮಕ್ಕಳ ಮಧ್ಯೆ, ಗಂಡ ಹೆಂಡತಿಯ ಮಧ್ಯೆ ಭಿನ್ನಾಭಿಪ್ರಾಯಗಳು ಬರುವಂಥ ಸಾಧ್ಯತೆ. ಹಾಗಾಗಿ ಮನಸ್ಸಿನ ನಿಯಂತ್ರಣ, ಮಾತಿನ ನಿಯಂತ್ರಣ ಮಾಡಬೇಕಾಗುತ್ತೆ. ಇನ್ನು ಕೆಲವೊಂದು ಆಕಸ್ಮಿಕವಾದ ಲಾಭ ಸಹ ಬರ್ಬೋದು. ಅಲ್ಲಿ ಸೂರ್ಯ ಮತ್ತು ಬುಧರ ಬುಧಾದಿತ್ಯದ ಯೋಗದ ಒಂದು ಪರಿಣಾಮವಾಗಿ ಆಕಸ್ಮಿಕ ಧನಲಾಭ ಸಹ ದಿನದ ಕೊನೆಯ ಭಾಗದಲ್ಲಿ ನಿಮಗೆ ಆಗ್ಬೋದಾಗಿದೆ. ಈ ದಿನ ಬಳಸುವಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ. ಸಂಖ್ಯೆಗಳು ಒಂದು ಮತ್ತು ಐದು, ಒನ್ ಆ್ಯಂಡ್ ಫೈವ್ ಸಂಖ್ಯೆ ಬಳಸಿ ಎಲ್ಲ ಸಿಂಹರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಈ ದಿನ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ.
ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ಅಂಥದ್ದೇನೂ ತೊಂದರೆಗಳಿಲ್ಲ, ಅವೆಲ್ಲವೂ ನಡೆಯುತ್ತೆ. ಆದರೆ ವೈಯಕ್ತಿಕ ಜೀವನದಲ್ಲಿ ಸ್ವಲ್ಪ ಏರುಪೇರುಗಳು, ಆರೋಗ್ಯದಲ್ಲಿ ಸಹ ಸಣ್ಣ ಪುಟ್ಟ ಏರುಪೇರು ಬರ್ಬೋದು. ಹವಾಮಾನ ವೈಪರೀತ್ಯ ಅಥವಾ ನೀರಿನಿಂದ ಏನಾದರೂ ತೊಂದರೆಗಳು ಬರ್ಬೋದು. ಜೊತೆಗೆ ಬಿ ಪಿ, ಶುಗರು ಅಥವಾ ಇನ್ನಿತರ ಸಮಸ್ಯೆ ಇದ್ದಂಥವರಿಗೆ ಆ ಸಮಸ್ಯೆಗಳು ಹೆಚ್ಚಾಗುವುದು. ಆರೋಗ್ಯದ ಬಗ್ಗೆ ಕಾಳಜಿ ಬೇಕು. ಜೊತೆಗೆ ಮಾತು ಮತ್ತು ನಡವಳಿಕೆ ಬಗ್ಗೆ ಈ ದಿನ ಸ್ವಲ್ಪ ಎಚ್ಚರಿಕೆ ಬೇಕು. ಕಿರಿಯರ ಜೊತೆಗೂ ಜಗಳ, ಹಿರಿಯರ ಜೊತೆಗೂ ಕಲಹಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಮನೆಯ ಸದಸ್ಯರಿರ್ಬೋದು ಅಥವಾ ನಿಮ್ಮ ವೃತ್ತಿ ಉದ್ಯೋಗದ ಸಹೋದ್ಯೋಗಿಗಳು ಸಹ, ಕಲೀಗ್ಸ್ ಸಹ ಇರ್ಬೋದು. ಹಾಗಾಗಿ ಮಾತಿನ ಬಗ್ಗೆ, ಆರೋಗ್ಯದ ಬಗ್ಗೆ ತುಂಬ ಕಾಳಜಿಯನ್ನು ಬೇಕಾಗುತ್ತೆ. ಯಾವುದೇ ಆತುರ ನಿರ್ಧಾರ ಬೇಡ ಅಥವಾ ತಾಳ್ಮೆಯನ್ನು ಈ ದಿನ ಸ್ವಲ್ಪ ಹೆಚ್ಚು ಬೇಕಾಗುತ್ತೆ ಕನ್ಯಾ ರಾಶಿಯವರಿಗೆ. ಬಳಸುವಂಥ ಬಣ್ಣಗಳು ಎಲ್ಲೋ ಅಥವಾ ಹಳದಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಸಂಖ್ಯೆಗಳು ಮೂರು ಆರು ಎಂಟು, ತ್ರೀ ಸಿಕ್ಸ್ ಏಯ್ಟ್ ಸಂಖ್ಯೆ ಬಳಸುವುದಾಗಿದೆ. ಎಲ್ಲ ಕನ್ಯಾ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ತುಲಾರಾಶಿ. ತುಲಾರಾಶಿಗೆ ಶುಭ ಲಾಭದ ದಿನ, ಇಷ್ಟಾರ್ಥ ಸಿದ್ಧಿ ಲಾಭ ವೃದ್ಧಿಯಾಗಲಿದೆ. ಅಂದುಕೊಂಡ ಕೆಲಸ ಕಾರ್ಯಗಳು ಆಗುವಂಥದ್ದು. ಈ ದಿನ ಏರ್ಪಡುವಂತಹ ಒಂಬತ್ತು ಶುಭಯೋಗಗಳ ಪರಿಣಾಮ ನಿಮಗೆ ಈ ದಿನ ಹೆಚ್ಚಾಗಿ ಸಿಗಲಿದೆ. ಚಂದ್ರ ಅನುಗ್ರಹ, ಬುಧ ಅನುಗ್ರಹ, ಜೊತೆಗೆ ಶುಕ್ರ ಅನುಗ್ರಹ ಇರುವಂಥ ಶುಭ ಲಾಭಗಳು ಆಗುವಂಥ ದಿನ. ಅಂದುಕೊಂಡಂತೆ ಎಲ್ಲ ಕೆಲಸ ಕಾರ್ಯಗಳು ಆಗಲಿವೆ. ಪ್ರಯತ್ನದಲ್ಲಿ ಸಫಲತೆ ಇದೆ. ಮನಸ್ಸಿಗೆ ಸಮಾಧಾನಕರವಾದಂಥ ಘಟನೆಗಳು ನಿಮ್ಮ ಉದ್ಯೋಗ ಜಾಗದಲ್ಲಿ ಜರುಗ್ಬೋದು. ವಿದ್ಯಾರ್ಥಿಗಳು, ಯುವಕರು, ಸಾಧಕರಿಗೂ ಶುಭವಿದೆ. ಎಲೆಕ್ಟ್ರಾನಿಕ್, ಟಿ ವಿ, ಸಿನಿಮಾ, ಮಾಧ್ಯಮ ಅಥವಾ ಮೀಡಿಯಾದಲ್ಲಿ ಕೆಲಸ ಮಾಡುವಂಥವರಿಗೂ ಉತ್ತಮ ಫಲಗಳನ್ನು ಅಥವಾ ಹೆಚ್ಚಿನ ಅವಕಾಶಗಳು ಈ ದಿನ ಒದಗಿ ಬರಲಿವೆ. ತುಲಾರಾಶಿಯವರು ಬಳಸುವ ಬಣ್ಣಗಳು ಸ್ನೋ ಅಥವಾ ಹಿಮದ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು ಎರಡು ನಾಲ್ಕು ಐದು ಆರು, ಟೂ ಫೋರ್ ಫೈವ್ ಸಿಕ್ಸ್ ಸಂಖ್ಯೆ ಬಳಸುವುದಾಗಿದೆ. ಎಲ್ಲ ತುಲಾರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಜಯ ಲಾಭ ಸಿಗುವಂತಹ ಶುಭ ದಿನವೇ ಆಗಿದೆ. ಅಂದುಕೊಂಡಂತಹ ಕೆಲಸ ಕಾರ್ಯಗಳು ಗುರು ಬಲದ ಅನುಗ್ರಹದಿಂದ, ಚಂದ್ರ ಅನುಗ್ರಹದಿಂದ, ಅಲ್ಲದೆ ಮಂಗಳನು ಸಹ ಈಗ ನಿಮಗೆ ಪೂರಕವಾಗಿ ಬಂದಿದ್ದಾನೆ. ಮಂಗಳನ ಅನುಗ್ರಹ ನಿಮಗೆ ಇರಲಿದೆ. ಇಷ್ಟಾರ್ಥಗಳ ಸಿದ್ಧಿ ಲಾಭಗಳು ವೃದ್ಧಿಯಾಗಲಿವೆ. ದೂರದ ಬಂಧುಗಳಿಂದ ಕೊಡುಗೆ ಸಿಗಲಿವೆ. ಭೂಮಿ ಸಂಬಂಧಿತ ಕೆಲಸ, ರಿಯಲ್ ಎಸ್ಟೇಟ್ ಸಂಬಂಧಿತ ಕೆಲಸ, ಕನ್ಸ್ಟ್ರಕ್ಷನ್ನು, ಸೈಟು ಇತ್ಯಾದಿ ವ್ಯವಹಾರಗಳಲ್ಲಿ ಜಯ ನಿಮ್ಮದೇ. ಕೆಲವರಿಗೆ ಭೂಮಿ ಕೊಳ್ಳುವ, ಮನೆ ಕೊಳ್ಳುವ ಯೋಗಗಳು ಬರಲಿವೆ. ಅದೇ ರೀತಿ ಯಾರಾದರೂ ಈ ಸರ್ಕಾರಿ ಕೆಲಸ ಅಥವಾ ಇನ್ನಿತರ ಉದ್ಯೋಗಗಳಿಗೆ ಪ್ರಯತ್ನ ಪಟ್ಟವರಿಗೆ ಉದ್ಯೋಗದ ಆಫರ್ ಲೆಟರ್ಗಳು ಸಹ ಬರ್ಬೋದು, ಅಥವಾ ಉದ್ಯೋಗಕ್ಕೆ ಸೆಲೆಕ್ಷನ್ ಲೆಟರ್ ಬರ್ಬೋದು. ದೂರ ಪ್ರಯಾಣ ಮಾಡುವಂಥ ಅವಕಾಶ, ಬಂಧುಗಳ ಜೊತೆಗೆ ಬೆರೆಯುವಂಥ ಅವಕಾಶ, ಮಿತ್ರರ ಜೊತೆಗೆ ಬೆರೆಯುವಂಥ ಅವಕಾಶ. ಅಲ್ಲದೆ ಹಿಂದೆ ನಿಮಗೆ ಯಾರು ವಿರೋಧ ಮಾಡಿದರು ಅಥವಾ ಹಿಂದೆ ಶತ್ರುಗಳಾಗಿದ್ದರು ನಿಮ್ಮ ಜೊತೆಗೆ ಈಗ ಮೈತ್ರಿ ಮಾಡುವಂಥ ಮಿತ್ರರಾಗುವಂಥ ಅವಕಾಶ ಸಹ ಈ ದಿನ ಹೊರಗೆ ಬರಲಿವೆ. ಹಾಗಾಗಿ ಅನೇಕ ಶುಭ ಫಲಗಳನ್ನು, ನಿರೀಕ್ಷಿತ ಮತ್ತು ಅನಿರೀಕ್ಷಿತ ಎರಡು ರೀತಿಯ ಶುಭ ಫಲಗಳು ವೃಶ್ಚಿಕ ರಾಶಿಯವರಿಗೆ ಈ ದಿನ ಬರಲಿದೆ. ಬಳಸ್ತಕ್ಕಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಎಲ್ಲೋ ಅಥವಾ ಹಳದಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು ಎರಡು ಮೂರು ಏಳು ಒಂಬತ್ತು, ಟೂ ತ್ರೀ ಸೆವೆನ್ ನೈನ್ ಸಂಖ್ಯೆ ಬಳಸುವುದು ಎಲ್ಲ ವೃಶ್ಚಿಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ.
ಧನುಸ್ಸು ರಾಶಿ. ಧನುಸ್ಸು ರಾಶಿಗೆ ಈ ದಿನ ಸಾಮಾನ್ಯ ಫಲದ ದಿನ ಆಗಿರುತ್ತೆ. ನಿಮ್ಮ ವೃತ್ತಿ, ವ್ಯಾಪಾರ, ಹಣಕಾಸಲ್ಲಿ ಎಲ್ಲ ನಾರ್ಮಲ್ ಆಗಿದೆ, ಅದೇನು ತೊಂದರೆಗಳಿಲ್ಲ. ಹಣದ ಆಗಮನ ಎಲ್ಲ ಉತ್ತಮವಾಗಿರುತ್ತೆ. ವ್ಯಾಪಾರದಲ್ಲಿ ಸಹ ಉತ್ತಮ ವ್ಯಾಪಾರ ವೃದ್ಧಿ ಎಲ್ಲ ನಡೆಯುತ್ತೆ. ವೈಯಕ್ತಿಕ ವಿಚಾರದಲ್ಲಿ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕು. ವೈಯಕ್ತಿಕ ವಿಚಾರದಲ್ಲಿ ಕಲಹ ಅಥವಾ ವಾಗ್ವಾದದ ದಿನ ಆಗಿರುತ್ತೆ. ಮಾತಿನ ಚಕಮಕಿ ಮನೆ ಮಂದಿ ಜೊತೆಗೂ ಅಥವಾ ಸಹೋದ್ಯೋಗಿಗಳ ಜೊತೆಗೆ ಬರ್ಬೋದು. ಅದರ ಜೊತೆಗೆ ಯಾವುದೇ ರೀತಿಯ ಈ ಕೋರ್ಟ್ ಕಚೇರಿ ಕೆಲಸ ಸ್ವಲ್ಪ ನಿಧಾನಗತಿ ಹಿನ್ನಡೆ ಸಹ ಆಗುವಂಥ ಸಾಧ್ಯತೆ ಇರುತ್ತೆ. ಬಂಧುಗಳಲ್ಲಿ ಏನಾದರೂ ನಿಮಗೆ ಮಾತಿನ ಚಕಮಕಿ ಕಲಹ ಬರ್ಬೋದು. ಗಂಡ ಹೆಂಡತಿಯ ಮಧ್ಯೆ ಮಾತಿನ ಚಕಮಕಿ ಕಲಹಗಳು ಬರ್ಬೋದು ಅಥವಾ ಅನುಮಾನದ ಸಂಶಯದ ಮಾತುಗಳು ನಿಮ್ಮ ಆಪ್ತರ ಜೊತೆಗೆ ಬರ್ಬೋದಾಗಿದೆ. ಹಾಗಾಗಿ ಆ ಬಗ್ಗೆ ಸ್ವಲ್ಪ ನೀವು ಮಾತು ನಡವಳಿಕೆ ಬಗ್ಗೆ ಎಚ್ಚರಿಕೆ ಬೇಕಾಗುತ್ತೆ. ಬಳಸುವಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಸಂಖ್ಯೆಗಳು ಒಂದು ಐದು ಏಳು ಎಂಟು ಒನ್ ಫೈವ್ ಸೆವೆನ್ ಏಯ್ಟ್ ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಧನುರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಮಕರ ರಾಶಿ. ಮಕರ ರಾಶಿಗೆ ಈ ದಿನ ಸಾಮಾನ್ಯ ದಿನ ಅಷ್ಟೇ ಆಗಿರುತ್ತೆ. ಅಲ್ಲಿ ಗುರುಬಲದ ಅನುಕೂಲ, ಶುಕ್ರನ ಒಂದು ಅನುಕೂಲ ಇರುವ ಕಾರಣ ಹಣಕಾಸು, ವೃತ್ತಿ, ವ್ಯಾಪಾರ ಇವೆಲ್ಲ ನಾರ್ಮಲಾಗಿ ಚೆನ್ನಾಗಿ ನಡೀತಾ ಹೋಗುತ್ತೆ. ಅದರಲ್ಲೇನು ಕೊರತೆ ತೊಂದರೆಗಳಿಲ್ಲ. ನಿಮ್ಮ ನಿಮ್ಮ ವೃತ್ತಿಗೆ ಸಂಬಂಧಪಟ್ಟು ಅಥವಾ ಉದ್ಯೋಗಕ್ಕೆ ಸಂಬಂಧಪಟ್ಟು ಏನಾದರೂ ಶುಭ ಘಟನೆಗಳು ಸಹ ಆಗುವಂಥ ಸಾಧ್ಯತೆ ಗುರು ಮತ್ತು ಶುಕ್ರರ ಅನುಕೂಲದಿಂದ ಈ ದಿನ ಆಗಲಿವೆ. ಇನ್ನು ವೈಯಕ್ತಿಕ ವಿಚಾರ, ಮಾತಿನ ವಿಚಾರ ಸ್ವಲ್ಪ ನಿಗಾ ಬೇಕು. ವೈಯಕ್ತಿಕ ವಿಚಾರದಲ್ಲಿ ಕಲಹಗಳು ಬರ್ಬೋದು ಅಥವಾ ಬಂಧು ಅಥವಾ ಮಿತ್ರರ ಜೊತೆಗೆ ಭಿನ್ನಾಭಿಪ್ರಾಯಗಳು ಬರುವಂಥ ಸಾಧ್ಯತೆ ಇರುತ್ತೆ. ನಿಮ್ಮ ನೇರವಾದ ನಡೆನುಡಿಯಿಂದ ಇನ್ನು ಇತರರಿಗೆ ನೋವಾಗದಂತೆ ಸ್ವಲ್ಪ ನೋಡಿಕೊಳ್ಬೇಕಾಗತ್ತೆ. ಕೆಲವೊಮ್ಮೆ ಪ್ರಿಯ ಮಾತನ್ನು ಹೇಳಬೇಕಾದ ಅಪ್ರಿಯ ಸತ್ಯವನ್ನು ಹೇಳ್ಬೋದ ಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಅಪ್ರಿಯ ಸತ್ಯವನ್ನು ಹೇಳೋದಾಗಲಿ ಅಥವಾ ಕೆಲವರಿಗೆ ನೋವುಂಟು ಮಾಡಿದ ಘಟನೆಗಳ ಮಾತನ್ನು ಮತ್ತೆ ಮರುಕಳಿಸುವಂಥ ಮಾತನ್ನು ಆಡಬಾರ್ದಾಗಿ ಮಾತಿನ ಬಗ್ಗೆ ನಿಗಾ ಬೇಕು. ಇನ್ನು ಹಿರಿಯರನ್ನು ಸ್ವಲ್ಪ ಗೌರವಿಸಬೇಕು. ಹಿರಿಯರ ಜೊತೆಗೆ ಯಾವುದೇ ವಾಗ್ವಾದ ಕಲಹ ಮಾಡುವುದು ಒಳ್ಳೆಯದಲ್ಲ. ಹಿರಿಯರ ಜೊತೆಗೆ ಇದರ ಕಲಹ ಬರುವುದು, ತಂದೆ ತಾಯಿ ಜೊತೆ, ಅತ್ತೆ ಮಾವರ ಜೊತೆ ಕಲಹ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಮಾತು ನಡವಳಿಕೆ ಬಗ್ಗೆ ಸ್ವಲ್ಪ ನಿಗಾ ಬೇಕು ಮಕರ ರಾಶಿಯವರಿಗೆ. ಸಾಡೆ ಸಾತಿಯ ಪ್ರಭಾವ ಇನ್ನೂ ಮುಗಿದಿಲ್ಲ, ಗಮನಿಸ್ಕೊಳ್ಳಿ. ಗುರುಬಲ ಅನುಕೂಲ ಇವೆಲ್ಲ ಇರುತ್ತೆ, ಆದರೆ ಸಾಡೆ ಸಾತಿಯ ಒಂದೊಂದು ಅಡ್ಡ ಪರಿಣಾಮಗಳು ಮಧ್ಯೆ ಮಧ್ಯೆ ಇನ್ನೂ ಗೊತ್ತಾಗುವಂಥ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಸ್ವಲ್ಪ ಮಾತು ನಡವಳಿಕೆ ಬಗ್ಗೆ ಎಚ್ಚರಿಕೆ ಬೇಕು ಮಕರ ರಾಶಿಯವರಿಗೆ. ಬಳಸುವಂಥ ಬಣ್ಣ ಎಲ್ಲೋ ಅಥವಾ ಹಳದಿ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು ಮೂರು ನಾಲ್ಕು ಆರು ತ್ರೀ ಫೋರ್ ಸಿಕ್ಸ್ ಸಂಖ್ಯೆ ಬಳಸ್ಬೋದಾಗಿದೆ. ಎಲ್ಲ ಮಕರ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಕುಂಭರಾಶಿ. ಕುಂಭರಾಶಿಗೆ ಉತ್ತಮ ಫಲ ಕೊಡುವಂಥ ಶುಭ ದಿನ ಇದೆ. ಚತುರ್ಗ್ರಹಗಳು ಈ ದಿನ ನಿಮಗೆ ಲಾಭಕ್ಕೆ, ಸಹನೆಗೆ ಎಲ್ಲ ಸಹಾಯ ಮಾಡ್ತವೆ. ಇಷ್ಟಾರ್ಥಗಳ ಸಿದ್ಧಿ, ಲಾಭ ವೃದ್ಧಿ ಆಗಲಿವೆ. ಸಾಡೆ ಸಾತಿಯ ಒಂದು ಘೋರ ಪರಿಣಾಮದ ಮಧ್ಯೆಯೂ ಈ ದಿನ ಸಾಂತ್ವನ ಅಥವಾ ನಿಮಗೆ ಸಮಾಧಾನ ಕರುವಂಥ ಘಟನೆಗಳು ಜರುಗಲಿವೆ. ಹಣಕಾಸಿನ ಹರಿವು ಉತ್ತಮವಿದೆ. ಶುಕ್ರ ಅನುಗ್ರಹ ಇರೋದ್ರಿಂದ, ಬುಧಾನುಗ್ರಹ ಇರೋದ್ರಿಂದ ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಸಹ ಮುನ್ನಡೆಯಿದೆ. ಚಂದ್ರನ ವಿಶೇಷವಾದ ಬೆಂಬಲದಿಂದ ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಸಹ ಆಗಲಿದೆ. ಇನ್ನು ಮಂಗಳನು ಅಪರೂಪಕ್ಕೆ ನಿಮಗೆ ಈಗ ದೀರ್ಘಕಾಲದವರೆಗೆ ಈ ತಿಂಗಳಲ್ಲಿ ಪೂರ್ತಿ ನಿಮಗೆ ಅನುಕೂಲ ಮಾಡಿಕೊಳ್ಳುವ ಕಾರಣ ಕುಂಭರಾಶಿಯವರು ಭೂಮಿ ಸಂಬಂಧ ವ್ಯವಹಾರ ಅಥವಾ ಸರ್ಕಾರದ ಕೆಲಸ, ಕೋರ್ಟ್ ಕಚೇರಿ ಕೆಲಸ, ಮನೆ ಕೊಳ್ಳೋದು, ಸೈಟ್ ಕೊಳ್ಳೋದು ಅಥವಾ ಭೂಮಿಯ ದಾಖಲೆ ಪತ್ರಗಳ ಸಂಗ್ರಹ ಇತ್ಯಾದಿ ಭೂಮಿ ಅಥವಾ ರಿಯಲ್ ಎಸ್ಟೇಟ್ ಸಂಬಂಧ ಕೆಲಸ ಕಾರ್ಯಗಳಲ್ಲಿ ಈ ದಿನವು ನಿಮಗೆ ಮುನ್ನಡೆ, ಜಯ ನಿಮ್ಮದಾಗಲಿದೆ.
ಅನೇಕ ಕಾಲದಿಂದ ಕಾಣುತ್ತಿದ್ದ ಕನಸುಗಳು ನನಸಾಗ್ಬೋದು. ಕೆಲವರಿಗೆ ವಾಹನ, ಯಂತ್ರ, ಉಪಕರಣ ಕೊಳ್ಳುವಂಥ ಅವಕಾಶಗಳು ಬರ್ಬೋದು. ಬಾಂಧವರ ಜೊತೆಗೆ ಉತ್ತಮವಾದ ಬಾಂಧವ್ಯ ಬೆರೆಯುತ್ತೆ. ಸಹೋದರರ ಮಧ್ಯೆ ಇದ್ದಂಥ ಭಿನ್ನಾಭಿಪ್ರಾಯ ನಿವಾರಣೆ ಆಗುತ್ತೆ. ಅನೇಕ ರೀತಿಯ ಶುಭ ವಾರ್ತೆಗಳು ಈ ದಿನ ಬರಲಿವೆ. ಉದ್ಯೋಗ ಪ್ರಯತ್ನ ಮಾಡಿದರೆ ಉದ್ಯೋಗ ಸಹ ಅವಕಾಶಗಳು ಸಿಗಲಿವೆ. ಹಾಗಾಗಿ ನಿಮ್ಮ ಹಲವಾರು ಶುಭ ಘಟನೆಗಳಿಗೆ ಈ ದಿನ ಸಾಕ್ಷಿಯಾಗುವುದರಿಂದ ಈ ದಿನವನ್ನು ಸದುಪಯೋಗ ಪಡಿಸಿಕೊಳ್ಳಿ. ಅಪರೂಪಕ್ಕೆ ಸಿಗುವಂಥ ಇಂಥ ಒಂದು ಅವಕಾಶಗಳು ಕುಂಭರಾಶಿಯವರಿಗೆ ಬಂದಿದೆ. ಬಳಸುವಂಥ ಬಣ್ಣಗಳು ಕುಂಭರಾಶಿಯವರು ಸ್ನೋ ಅಥವಾ ಹಿಮದ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು ಎರಡು ಐದು ಆರು ಒಂಬತ್ತು ಟೂ ಫೈವ್ ಸಿಕ್ಸ್ ನೈನ್ ಸಂಖ್ಯೆ ಬಳಸಿಕೊಳ್ಳಿ. ಎಲ್ಲ ಕುಂಭರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಕೊನೆಯದಾಗಿ ಮೀನರಾಶಿ. ಮೀನರಾಶಿಗೆ ಈ ದಿನ ಉತ್ತಮ ಫಲದ ನಿರೀಕ್ಷೆ ಇದೆ. ಇಷ್ಟಾರ್ಥ ಸಿದ್ಧಿ ಲಾಭಗಳು ವೃದ್ಧಿ ಆಗುವಂಥದ್ದೆಲ್ಲ ಇದೆ. ಅಲ್ಲಿ ಇರುವಂತಹ ನಿಮಗೆ ಸೂರ್ಯ ಅನುಗ್ರಹ, ಶುಕ್ರ ಅನುಗ್ರಹದಿಂದ ಕೆಲವೊಮ್ಮೆ ಅನಿರೀಕ್ಷಿತ ಲಾಭಗಳು, ನಿರೀಕ್ಷಿತ ಲಾಭಗಳು ಆಗ್ಬೋದು. ಕೋರ್ಟು ಕಚೇರಿ ಕೆಲಸದಲ್ಲಿ ನಿಮ್ಮ ಪರವಾಗಿ ಬೇಗ ಬೇಗನೆ ಕೆಲಸ ಕಾರ್ಯಗಳು ಆಗ್ಬೋದಾಗಿದೆ. ಇದರ ಜೊತೆಗೆ ಕೆಲವೊಂದು ವಿಚಾರ ಎಚ್ಚರಿಕೆ ಹೆಜ್ಜೆ ಬೇಕು. ಆರೋಗ್ಯ ವಿಚಾರಕ್ಕೆ ಸ್ವಲ್ಪ ಕಾಳಜಿ ಬೇಕು. ನೀರು ಅಥವಾ ಗಾಳಿಯಿಂದ ಆಗುವಂಥ ಪ್ರಭಾವಗಳು ನಿಮ್ಮ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ತರ್ಬೋದು. ಶೀತ, ನೆಗಡಿ, ಜ್ವರ ಅಥವಾ ಈ ಉಷ್ಣತೆಯ ಪ್ರಭಾವದಿಂದ ಏನಾದರೂ ವ್ಯತ್ಯಾಸಗಳು ಆಗುವಂಥ ಸಾಧ್ಯತೆ. ಜೊತೆಗೆ ಹಣಕಾಸನ್ನು ಖರ್ಚು ಮಾಡುವಾಗ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಹಣಕಾಸಿನ ಪಾವತಿ, ಪೇಮೆಂಟ್ ಮಾಡುವಾಗ, ಖರ್ಚು ಮಾಡುವಾಗ ಅಲ್ಲಿ ನಷ್ಟ ಕಷ್ಟಗಳು ಆಗ್ಬೋದಾಗಿದೆ. ಹಾಗಾಗಿ ಆರೋಗ್ಯ ಮತ್ತು ಹಣಕಾಸಿನ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಈ ದಿನ ಮೀನರಾಶಿಗೆ ಅವಶ್ಯಕತೆ ಇರುತ್ತೆ. ಸಾಡೆಸಾತಿಯ ಪ್ರಭಾವ ನಿಮ್ಮನ್ನು ಇನ್ನೂ ಕಾಡ್ತಾ ಇರೋದ್ರಿಂದ ಮಧ್ಯೆ ಮಧ್ಯೆ ಕೆಲವು ಅಹಿತಕರ ಘಟನೆಗಳು ಸಹ ಜರುಗುವಂಥ ದಿನ ಪ್ರತಿದಿನವೂ ಬರ್ಬೋದಾಗಿದೆ. ಹಾಗಾಗಿ ಈ ದಿನ ನಿಮಗೆ ಗ್ರಹಗಳ ರಕ್ಷಣೆ, ಸೂರ್ಯ ಮತ್ತು ಶುಕ್ರರ ಒಂದು ರಕ್ಷಣೆ ಇದ್ದೇ ಇರುತ್ತೆ. ಆದರೆ ಕೆಲವೊಂದು ವಿಚಾರದಲ್ಲಿ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ ಮೀನರಾಶಿಯವರಿಗೆ. ಬಳಸುವಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು ಒಂದು ಮತ್ತು ಆರು, ಒನ್ ಆ್ಯಂಡ್ ಸಿಕ್ಸ್ ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಮೀನರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಇಲ್ಲಿವರೆಗೆ ಜೂನ್ ನಾಲ್ಕು ಮಂಗಳವಾರದ ನಿತ್ಯರಾಶಿ ಭವಿಷ್ಯವನ್ನು ವಿಶ್ಲೇಷಣೆ ಮಾಡಲಾಗಿದೆ. ಇಲ್ಲಿ ಬರತಕ್ಕಂಥ ಫಲದಲ್ಲಿ ಉತ್ತಮ, ಮಧ್ಯಮ, ಅಧಮಾದಿ ಫಲಗಳಿಂದ ವಿಚಲಿತರಾಗದೆ ನಿಮ್ಮ ದೈನಂದಿನ ಬದುಕಿನಲ್ಲಿ ವೃತ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣಗಳಲ್ಲಿ ನೀವು ಶ್ರದ್ಧಾನಿಷ್ಠೆಯಿಂದ ಪಾಲ್ಗೊಳ್ಳಿ. ಭಗವದ್ಭಕ್ತಿಯನ್ನು ಮಾಡ್ತಾ ಬನ್ನಿ. ನವಗ್ರಹಗಳ ಅನುಕೂಲವಾಗಿ ಪ್ರಾರ್ಥನೆ ಮಾಡ್ತಾ ಬನ್ನಿ. ಇನ್ನು ವಿಶೇಷವಾದ ಭೌಮ ಪ್ರದೋಷದ ಸದುಪಯೋಗವನ್ನು ಪಡಿಸಿಕೊಂಡು ಸಾಯಂಕಾಲ ಪ್ರದೋಷ ಕಾಲದಲ್ಲಿ ನಿಮಗೆ ಇಷ್ಟವಾಗುವಂಥ ದೇವತಾ ಸ್ತೋತ್ರಗಳನ್ನು, ಸ್ತುತಿಗಳನ್ನು ಪಠಣೆಗಳನ್ನು ಮಾಡುತ್ತಾ ನಿಮ್ಮ ದೋಷಗಳನ್ನು ಕಳೆಯೋದಕ್ಕೆ ಪ್ರಾರ್ಥನೆ ಮಾಡಿಕೊಳ್ಳಿ. ಭಗವತ್ ಕೃಪೆಯಿಂದ ತಮಗೆಲ್ಲರಿಗೂ ಆಯುರಾರೋಗ್ಯ ಇಷ್ಟಾರ್ಥಗಳು ಸಿದ್ಧಿಯಾಗಲಿ. ನಿಮ್ಮ ಪ್ರೋತ್ಸಾಹ ಮುಂದೆ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.